ನಿಮ್ಮ ಸಿ ಎನ್ ಟ್ವೆಂಟಿ ತ್ರೀ ನ್ಯೂಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ನಾನು ನಿಮ್ಮ ನಗರ ನಾಗೇಶ್ ಗಣಪತಿ ಹಬ್ಬಕ್ಕೆ ಡಿಜೆ ಬೇಡವೇ ಬೇಡ ಕುಡಿಯದೆ ಗಣಪತಿ ಬಿಡಲು ಆಗುವುದಿಲ್ಲ ಕುಡಿದರೆ ಮತ್ತೆ ತುಂಬ ನನಗೆ ಪ್ರಾಬ್ಲಮ್ ಆಗ್ತಿರೋದು ನಿಮ್ದು ಡಿಜೆದು ಓದ್ ಸರ್ತಿನೂ ಹೇಳಿದೀನಿ ಈ ಸರ್ತಿನೂ ಹೇಳ್ತಿದ್ದೀನಿ ದಯವಿಟ್ಟು ಆದಷ್ಟು ಡಿ ಜೆ ಬೇಡವೇ ಬೇಡವಾ ಬೇಡವೇ ಬೇಡ ಯಾಕಂದ್ರೆ ಆಲ್ರೆಡಿ ಅದು ಬ್ಯಾನ್ ಆಗಿದೆ ಆದ್ರೂ ನೀವು ಕದ್ದಿ ಮುಚ್ಚಿ ಹಾಕೊಂಡು ಲಾಸ್ಟ್ ಟೈಮ್ ಎರಡು ಕೇಸ್ ಆಯಿತು ಏನಕ್ಕಂಥದ್ದು ಹೇಳಿದ್ದೀನಿ ನಮ್ಮ ಜನಪದ ಕ್ರೀಡೆಗಳಿದ್ದಾವೆ ಡೊಳ್ಳು ಕುಣಿತ ಇದ್ದಾರೆ ವೀರ್ಗಾಸೆ ಇದ್ದಾರೆ ಕರೆಸಿ ಅವ್ರಿಗೂ ಒಂದು ಜೀವನ ಆಗುತ್ತೆ ನೀವು ಆ ಡಿಜೆಗೆ ಕಿವಿ ಕಿತ್ತೋಗುತ್ತೆ ಆ ಡೆಸಿಬಲ್ಸ್ ಕೇಳಿಸ್ಕೊಂಡ್ರೆ ಹಾರ್ಟ್ ವೀಕ್ ಇರೋರಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ವಯಸ್ಸಾದವ್ರ ಮಕ್ಕಳು ಹೆಂಗಸ್ರು ಓಡಾಡೋಕ್ಕಾಗಲ್ಲ ಅದನ್ನು ತೊಗೊಂಬಂದು ಇಪ್ಪತ್ತು ಸಾವಿರ ಕೊಟ್ಟು ನೀವು ಅದು ಶಬ್ದ ಮಾಲಿನ್ಯ ಮಾಡೋ ಬದಲು ಅದೇ ಇಪ್ಪತ್ತು ಸಾವಿರನ ಈ ವೀರಗಾಸೆ ಅವರಿಗೆ ಡೊಳ್ಳು ಕುಣಿತದವರೆಗೂ ಕೊಟ್ಟರೆ ಒಂದು ವಾರ ಹದಿನೈದು ದಿವಸ ಜೀವನ ಮಾಡ್ತಾರೆ ಅಲ್ವಾ ಅದನ್ನೇ ನಂಬ್ಕೊಂಡು ಬದುಕ್ತಿದ್ದಾರೆ ಎಷ್ಟೋ ಜನ ನಮ್ಮ ಪಟ್ಟಣಂಗಳ್ಳಿ ಕ್ರಾಸಿಂಗಲ್ಲೂ ಇದ್ದಾರೆ ಬೇರೆ ಕಡೆ ಇದ್ದಾರೆ ಅದೇ ಜೀವನ ಬೆಂಗಳೂರಿಗೆ ಹೋಗ್ತಾರೆ ಪಟ್ನಾಗ್ನಳ್ಳಿ ಕ್ರಾಸಿಂಗ್ ಅವ್ರು ನಾನು ನೋಡಿದ್ದೀನಿ ಅವ್ರಿಗೆ ಕೊಡಿ ನಿಮ್ಮ ಹೆಸರು ಹೇಳ್ಕೊಂಡು ಮೂರತ್ತು ಊಟ ಮಾಡ್ತಾರೆ ಸೊ ಹಾಗೂ ಇಲ್ಲ ನೀವು ಲಾಸ್ಟ್ ಟೈಮು ತುಂಬ ಜನ ಕೇಳಿದ್ರಿ ಅಲ್ಲಿ ಕೊಟ್ಟರು ಇಲ್ಲಿ ಕೊಟ್ಟರು ನೋಡಪ್ಪ ನೀವಿರೋದು ಪಟ್ನಾಯ್ನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪಟ್ನಾಗ್ನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಡಿ ಜೆಗೆ ಅನುಮತಿ ಇಲ್ಲ ನೀವು ಮೈಕ್ ಲೈಸೆನ್ಸ್ ತೊಗೊಳ್ಳಿ ಎರಡು ಸ್ಪೀಕರ್ ಹಾಕ್ಕೊಳ್ಳಿ ಹಾಕಿ ಅದರಲ್ಲೂ ಹಾಡೇ ಅಲ್ವಾ ಬರೋದು ನೀವು ಹತ್ತು ಸ್ಪೀಕರ್ ಹಾಕೋದ್ರೂ ಅದೇ ಹಾಡು ಎರಡು ಸ್ಪೀಕರ್ ಹಾಕಿದ್ರು ಅದೇ ಹಾಡಲ್ವಾ ಹಾಕ್ಕೊಳ್ಳಿ ಆರಾಮಾಗಿ ಮುಗಿಸಿ ನಾನೇ ಅವಕಾಶ ಕೊಡ್ತೀನಲ್ಲ ಎರಡು ಸ್ಪೀಕರ್ ಹಾಕ್ಕೊಳ್ಳಿ ಮುಗಿಸ್ಕೊಳ್ಳಿ ನಿಧಾನ ಅದು ಬಿಟ್ಟು ನೀವು ಅಲ್ಲಿ ಕೊಟ್ಟರು ಡಿ ಜೆ ಇಲ್ಲಿ ಕೊಟ್ಟರು ಅಂದಾಗ ತಾವು ದಯವಿಟ್ಟು ಅಲ್ಲೇ ಹೋಗಿ ಗಣೇಶ ಪ್ರತಿಷ್ಠಾಪನೆ ಮಾಡಿ ಅಲ್ಲೇ ಡಿ ಜೆ ತರಿಸ್ಕೊಳ್ಳಿ ನನ್ನದೇನೂ ಅಭ್ಯಂತರ ಇಲ್ಲ ಯಾಕಂದರೆ ಇಲ್ಲೇನಾದರೂ ಆದರೆ ನಾವು ನೋಡೋದು ಯಾರೋ ಬೇರೆಯವ್ರು ಬಂದು ಬೇರೆ ಸ್ಟೇಷನ್ ಬಂದು ನೋಡೋದಿಲ್ಲ ಹಾಗಾಗಿ ಮೈಕ್ ಲೈಸೆನ್ಸ್ ತೊಗೊಳ್ಳಿ ಎರಡು ಸ್ಪೀಕರ್ ಹಾಕ್ಕೊಳ್ಳಿ ಮುಗಿಸಿ ಆಗ್ಬೋದಲ್ಲ ಇದೊಂದು ದಯವಿಟ್ಟು ಕ್ಲಾರಿಟಿ ಇರಲಿ ಮತ್ತೆ ನಮಗೆ ನೀವು ಫೋನ್ಗಳು ಮಾಡಿಸೋದು ನಮಗೆ ಪ್ರೆಷರ್ ಹಾಕ್ಸೋದು ಮಾಡಿದ್ರೆ ನಮಗೂ ಕಷ್ಟ ಆಗುತ್ತೆ ನಾನು ಯಾವ ಕಾರಣಕ್ಕೂ ಕೊಡೋದಿಲ್ಲ ಇದೊಂದು ದಯವಿಟ್ಟು ಎಲ್ಲರಿಗೂ ಹೇಳಿಬಿಡಿ ಡಿ ಜೆ ಯಾರಿಗೂ ಇಲ್ಲ ಅವರು ಡಿ ಜೆ ಅವ್ರಿಗೂ ಕರೆದು ಈಗ ಮೀಟಿಂಗ್ ಮಾಡ್ತೀವಿ ನಾವು ನಮ್ಮ ವ್ಯಾಪ್ತಿಯಲ್ಲಿ ಯಾರು ಸೌಂಡ್ ಸಿಸ್ಟಮ್ ಇಟ್ಟಿದ್ದಾರೆ ಅವ್ರನ್ನೂ ಕರೆದು ಸಹ ನಾವು ಮೀಟಿಂಗ್ ಮಾಡ್ತೀವಿ ನೀವು ಮೈಕ್ ಲೇಸರ್ಸ್ ತೊಗೊಂಡು ಎರಡು ಸ್ಪೀಕರ್ ಕಟ್ಕೊಳ್ಳಿ ಎಷ್ಟೊತ್ತು ಬೇಕಾದ್ರೂ ಮೆರವಣಿಗೆ ಮಾಡಿ ಬೆಳಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿ ಆರು ಗಂಟೆವರೆಗೂ ಮಾಡಿ ಆರು ಗಂಟೆಗೆ ವಿಸರ್ಜನೆ ಮಾಡಿಬಿಡಿ ಇಷ್ಟು ಮಾಡ್ಬೋದಲ್ವಾ ಮಳೆಗಾಲ ಇದೆ ಈಗ ಆಗಷ್ಟಾದರೂ ಇಷ್ಟೊತ್ತಾದರೂ ಇನ್ನೂ ಮಳೆ ನಿಂತಿಲ್ಲ ಜಾಸ್ತಿ ಆಗ್ತಾಯಿದೆ ಹಂಗಾಗಿ ಬೇಗ ಮುಗಿಸಿ ಮತ್ತೆ ಪ್ರತಿಯೊಬ್ಬರು ಅಲ್ಲಿ ವಾಲಂಟಿಯರ್ ಇರಬೇಕು ಅಂತ ಎಷ್ಟೊಂದು ಸರ್ತಿ ನಾನು ಬಂದಾಗ ಅಲ್ಲಿ ಯಾರು ಇರ್ಲಿಲ್ಲ ಒಂದ್ಸತಿ ಅಲ್ಲಿ ಪ್ರತಿ ಏನು ಗಣೇಶ ಕೂರಿಸಿದ್ರೆ ಅಲ್ಲಿ ವಾಲಂಟಿಯರ್ ಇರಲೇಬೇಕು ಮತ್ತೆ ಅದೇ ರೀತಿ ಈ ವರ್ಷವೂ ಸಹ ಕರೆದಿದ್ದೀವಿ ಈಗ ಗಣೇಶ ಹಬ್ಬ ಮುಂದೆ ಬಂದಿದೆ ಅದಾದಮೇಲೆ ಇದ್ಮೇಲೆ ಅದು ಬಂದಿರೋದ್ರಿಂದ ನಿಮ್ಮ ಕಡೆಯಿಂದ ಏನಾದರೂ ನಿಮ್ಮ ರಿಕ್ವೈರ್ಮೆಂಟ್ಸ್ ಇದ್ರೆ ಏನಾದ್ರು ಸಜೆಷನ್ಸ್ ಇದ್ರೆ ನಮ್ಗೆ ಹೇಳ್ಬೋದು ನಮ್ದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನಿದೆ ನಾವು ಅದನ್ನ ಹೇಳ್ತೀವಿ ಯಾಕಂದ್ರೆ ನಮಗೆ ಡಿ ಜಿ ಆಫೀಸಿಂದ ಕೆಲವೊಂದು ಸರ್ಕುಲರ್ಸ್ ಬಂದಿದೆ ಗೌರಿ ಗಣೇಶ ಹಬ್ಬಕ್ಕೆ ಸಂಬಂಧಪಟ್ಟಂಗೆ ಈದ್ ಮಲಾದ್ ಹಬ್ಬಕ್ಕೆ ಸಂಬಂಧಪಟ್ಟಂಗೆ ಒಂದು ಸರ್ಕುಲರ್ ಇದೆ ಅದನ್ನ ಹೇಳ್ತೀವಿ ನಾವು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಯಾಕಂದ್ರೆ ಈ ಕಾನೂನಿಗೆ ಗೌರವ ಕೊಡಬೇಕೆಲ್ಲರೂ ಕಾನೂನು ಅಡಿಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತಿರೋದ್ರಿಂದ ಕಾನೂನಿಗೆ ಗೌರವ ಕೊಡಬೇಕಾಗುತ್ತೆ ಆ ಕಾನೂನು ಪಾಲನೆ ಮಾಡಬೇಕಾಗುತ್ತೆ ಈಗ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಕಾನೂನು ನ್ಯಾಯ ಕೋರ್ಟ್ ನೋಡ್ಕೊಳ್ತಾರೆ ಪೊಲೀಸರು ನೋಡ್ಕೊಳ್ತಾರೆ ಅಂತಲ್ಲ ಪ್ರತಿಯೊಬ್ಬ ನಾಗರಿಕನೂ ಕಾನೂನು ಪಾಲನೆ ಮಾಡಿದ್ರೆ ಮಾಡಬೇಕು ಮಾಡಿದ್ರೆ ಯಾವುದೇ ರೀತಿ ಅಹಿತ ಘಟನೆಗಳು ನಡೆಯದಂತೆ ಸುಸೂತ್ರವಾಗಿ ಶಾಂತಿಯುತವಾಗಿ ನಾವು ಹಬ್ಬ ಹರಿದಿಗಳನ್ನು ಆಚರಣೆ ಮಾಡಿಕೊಂಡು ಮೇಯ್ನು ಗ್ರಾಮದಲ್ಲಿ ಶಾಂತಿಯಿಂದ ನೆಲೆಸಲಿಕ್ಕೆ ಸರಿ ಹೋಗುತ್ತೆ ಈಗ ನಾವು ಕಾನೂನು ಪಾಲನೆ ಮಾಡದೆ ಏನೋ ಒಂದು ಗಲಾಟೆ ಮಾಡಿಕೊಂಡು ಕಿರಿಕ್ ಮಾಡಿಕೊಂಡು ಪ್ರತಿ ದಿವಸ ಜಗಳ ಮಾಡ್ಕೊಂಡಿದ್ರೆ ಊರಲ್ಲಿ ನೆಮ್ಮದಿ ಇರುತ್ತಾ ಹಾಗಾಗಿ ನಾವು ಇರ್ತಕ್ಕಂಥ ಗ್ರಾಮ ನಮ್ಮದು ನಾವು ಇರ್ತಕ್ಕಂಥ ಊರು ನಮ್ಮದು ನಮ್ಮ ಊರು ಶಾಂತಿಯಿಂದ ಇರಬೇಕು ಅಂದರೆ ನಾವು ಕಾನೂನು ಪಾಲನೆ ಮಾಡಿ ಒಳ್ಳೆತನದಲ್ಲಿದ್ದರೆ ಆಗುತ್ತೆ ಆ ವಿಚಾರಕ್ಕೆ ಕರೆದಿದ್ದೀವಿ ನೀವೇನು ಈಗ ಗಣೇಶ ಹಬ್ಬದಿದೆ ಪರ್ಮಿಷನ್ ತೊಗೊಬೇಕು ಪ್ರತಿ ವರ್ಷದಂತೆ ಈ ಈ ವರ್ಷನೂ ಇದೆ ಈ ಸರ್ತಿ ಸ್ವಲ್ಪ ಜಾಸ್ತಿ ಕಂಡೀಷನ್ಸ್ ಇದೆ ನಿಮಗೆ ಏನು ನೀವು ಗಣೇಶ ಇಡ್ತಿದ್ದೀರ ಸಂಬಂಧಪಟ್ಟ ಇಲಾಖೆ ಪೊಲೀಸ್ ಇಲಾಖೆ ಸ್ಥಳೀಯ ಪಂಚಾಯಿತಿ ಮತ್ತು ಇ ಬಿ ಇವ್ರ ಕಡೆಯಿಂದ ನೀವು ಪರ್ಮಿಷನ್ ಕಂಪಲ್ಸರಿ ತೊಗೊಳ್ಳಲೇಬೇಕು ನೀವು ಅವ್ರ ಹತ್ರ ಪರ್ಮಿಷನ್ ತೊಗೊಂಡು ಪೊಲೀಸ್ ಸ್ಟೇಷನ್ಗೆ ಬರಬೇಕಾಗುತ್ತೆ ಈಗ ನಮ್ಮ ಹತ್ರ ತೊಗೊಂಡು ಅವ್ರ ಹತ್ರ ಹೋಗೋದಿಲ್ಲ ನೀವು ಪಂಚಾಯಿತಿ ಜಾಗದಲ್ಲಿ ಇಡ್ತೀರ ಅಂತಂದರೆ ಸಂಬಂಧಪಟ್ಟ ಪಂಚಾಯಿತಿ ಪರ್ಮಿಷನ್ ತಗೊಬೇಕು ನಾವು ಇಂಥ ಜಾಗದಲ್ಲಿ ಇಂಥ ರೋಡಲ್ಲಿ ಇಡ್ತಾ ಇದೀವಿ ಇಲ್ಲ ನಿಮ್ಮದು ಪ್ರೈವೇಟ್ ಲ್ಯಾಂಡ್ ಆಗಿದ್ರೆ ಇಲ್ಲ ಯಾವುದೋ ಒಂದು ಜಮೀನ್ ಇರುತ್ತೆ ಮನೆ ಇರುತ್ತೆ ನಿಮ್ದಾಗಿದ್ದರೆ ತೊಂದರೆ ಇಲ್ಲ ನೀವೇ ಓನರ್ ಇರ್ತೀರ ಯಾವುದೇ ಪರ್ಮಿಷನ್ ಬೇಕಾಗಿಲ್ಲ ನೀವು ಬೇರೆಯವ್ರ ಜಮೀನಲ್ಲಿ ಬೇರೆಯವ್ರ ಜಾಗದಲ್ಲಿ ಇಡ್ತಿದ್ದೀವಿ ಅಂದಾಗ ಆ ಸ್ಥಳದ ಮಾಲೀಕರ ಅನುಮತಿ ಪತ್ರ ಬೇಕಾಗುತ್ತೆ ನಾವು ಈ ಜಾಗದಲ್ಲಿ ಗಣೇಶ ಕೋರ್ಸ್ಲಿಕ್ಕೆ ಇವ್ರದ್ದು ಯಾವುದೇ ಅಭ್ಯಂತರ ಇರೋದಿಲ್ಲ ಅಂತ ಮತ್ತೆ ಎಲೆಕ್ಟ್ರಿಕ್ದು ಕೆ ಬಿ ಅವ್ರದ್ದು ನೀವು ಪರ್ಮಿಷನ್ ತೊಗೊಳ್ಳೇಬೇಕಾಗುತ್ತೆ ಮತ್ತು ಎಷ್ಟು ದಿವಸ ಇಡ್ತೀರಾ ಯಾವತ್ತೂ ವಿಮರ್ಶನೆ ವಿಸರ್ಜನೆ ಮಾಡ್ತೀರಾ ಇದು ನಮಗೆ ಕ್ಲಿಯರ್ ಕಟ್ ಆಗಿ ಕೊಡಬೇಕು ಮತ್ತೆ ರೂಟ್ ಕೊಡಬೇಕು ಈ ಪಟ್ನಾಯಕ್ನಹಳ್ಳಿ ಕಾಮಗೊಂಡು ಅವರು ನನಗೆ ರೂಟ್ ಕೊಡಬೇಕು ಯಾವ ರೂಟಲ್ಲಿ ಹೋಗ್ತೀರಾ ಅಂತ ಬೇರೆಯವ್ರದ್ದು ಏನು ತೊಂದರೆ ಇಲ್ಲ ಈ ಮೂರು ಜನ ನನಗೆ ಯಾವ ರೂಟಲ್ಲಿ ಮೆರವಣಿಗೆ ಹೋಗ್ತೀರಾ ಮತ್ತೆ ಯಾವ ದಿವಸ ವಿಸರ್ಜನೆ ಮಾಡ್ತೀರಾ ಹೋದ್ ಸರ್ದಿ ನನಗೆ ಪ್ರಾಬ್ಲಮ್ ಆಗಿದ್ದು ವಿಸರ್ಜನೆ ಮಾಡ್ತೀನಿ ಅಂತ ಇಲ್ಲಿ ಒಂದು ಡೇಟ್ ಕೊಟ್ಟಿದ್ರಿ ನೀವು ಆ ದಿವಸ ಮಾಡಿದೆ ಮತ್ತೆ ಬೇರೆ ದಿನಗಳಲ್ಲಿ ವಿಸರ್ಜನೆ ಮಾಡಿದ್ದು ನಮಗೆ ತೊಂದರೆ ಆಗುತ್ತೆ ಯಾಕಂದ್ರೆ ನನಗೆ ನೂರ ನಾಲ್ಕು ಹಳ್ಳಿ ಇದೆ ಗಣೇಶ ಎಲ್ಲ ಊರಲ್ಲೂ ಕೂರಿಸ್ತಾರೆ ಕೂರಿಸ್ತಾರ ಇಲ್ವೋ ಮುಂಚೆ ಏನಿತ್ತು ಬರೀ ಒಂದೇ ಗ್ರಾಮದಲ್ಲಿ ಒಂದು ಕಡೆ ದೇವಸ್ಥಾನದಲ್ಲಿ ಒಂದು ಗಣೇಶ ಕೂರಿಸ್ತಿದ್ರು ಇಡೀ ಊರವರೆಲ್ಲ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡು ಬರ್ತಿದ್ರು ಆ ನಂತರ ಒಂದು ದಿವಸ ದೊಡ್ಡದಾಗಿ ಮೆರವಣಿಗೆ ಮಾಡಿ ವಿಸರ್ಜನೆ ಮಾಡ್ತಿದ್ರು ನಂತರ ಇದಕ್ಕೆ ಒಂದೊಂದು ಗಣೇಶ ಬಂತು ಹೀಗೆ ಒಂದೊಂದು ಗಣೇಶ ಅಂತ ಬಂದ್ಬಿಟ್ಟಿದೆ ಒಂದು ಊರಲ್ಲಿ ಒಂದು ಐದರಿಂದ ಆರು ಕಡೆ ಗಣೇಶ ಇಡ್ತಿದ್ರ ನೀವು ಮಿನಿಮಮ್ ಹೇಳಿದ್ದು ಮ್ಯಾಕ್ಸಿಮಮ್ ದೊಡ್ಡವರಾದರೆ ಜಾಸ್ತಿ ಇಡ್ತಿದ್ರ ನೀವು ನಾಲ್ಕರಿಂದ ಐದು ಕಡೆ ಗಣೇಶ ಇಟ್ಟಾಗ ಅವರೆಲ್ಲರೂ ವಿಸರ್ಜನೆ ಮಾಡಲಿಕ್ಕೆ ಪ್ರತಿಯೊಬ್ಬರಿಗೂ ನಾವು ಡೇಟ್ ಕೊಟ್ಟಿರ್ತೀವಿ ಟೈಮ್ ಕೊಟ್ಟಿರ್ತೀವಿ ಈ ಇವತ್ತಿನ ದಿವಸ ನಮ್ಮ ಅಂದರೆ ಹಬ್ಬ ಸ್ಟಾರ್ಟ್ ಆದಮೇಲೆ ಮೂರು ದಿವಸಕ್ಕೆ ನಮ್ಮಲ್ಲಿ ಒಂದು ಐವತ್ತು ಗಣೇಶ ಎಮರ್ಶನ್ ಇದೆ ಅಂದರೆ ಐದು ದಿವಸಕ್ಕೆ ಒಂದು ಇಪ್ಪತ್ತು ಹಂಗೆ ಏಳು ದಿವಸಕ್ಕೆ ಒಂಬತ್ತು ದಿವಸಕ್ಕೆ ಅಂತ ಇಷ್ಟು ಲೆಕ್ಕ ಹಾಕ್ಕೊಂಡಿರ್ತೀವಿ ನೀವು ಮೂರನೇ ದಿವಸ ಬಿಡಬೇಕಾಗಿದ್ದರು ಅವತ್ತು ಬಿಡದೆ ಏಳು ದಿವಸಕ್ಕೆ ಒಂಬತ್ತು ದಿವಸಕ್ಕೆ ಬಿಡ್ತೀವಿ ಅಂದಾಗ ನಮಗೆ ಪೊಲೀಸರು ಕಳಿಸ್ಲಿಕ್ಕೆ ಕಷ್ಟ ಆಗುತ್ತೆ ಯಾಕಂದರೆ ತುಂಬ ಕಮ್ಮಿ ಪೊಲೀಸ್ ಇದ್ದಾರೆ ಬೇರೆ ಊರುಗಳವ್ರು ನಮ್ಗೆ ಆಲ್ರೆಡಿ ಲಿಸ್ಟ್ ಕೊಟ್ಟಿರ್ತಾರಲ್ಲ ಅವ್ರಿಗೆ ನಾವು ಬಂದೋಬಸ್ತ್ ವ್ಯವಸ್ಥೆ ಮಾಡ್ಕೊಂಡಿರ್ತೀವಿ ಸಡನ್ನಾಗಿ ನೀವು ಬಿಡೋ ದಿವಸ ಬಿಡದಿರಾ ಇನ್ನೊಂದು ದಿವಸ ಬಿಡ್ತೀವಿ ಅಂದಾಗ ನಮಗೆ ಕಷ್ಟ ಆಗುತ್ತೆ ಪೊಲೀಸ್ ಇಲ್ಲದೆ ವಿಸರ್ಜನೆ ಮಾಡ್ಬೋದಾ ಮಾಡ್ಬೋದು ನಿಮ್ಮಲ್ಲಿ ಹೊಂದಾಣಿಕೆ ಇದ್ದು ಏನೂ ತೊಂದರೆ ಇಲ್ಲ ಏನೂ ಇಲ್ಲ ನಮ್ಮಲ್ಲಿ ಯಾರೂ ಕುಡಿಯಲ್ಲ ಗಲಾಟೆ ಮಾಡಲ್ಲ ನಾವು ಶಾಂತಿಯುತವಾಗಿ ವಿಸರ್ಜನೆ ಮಾಡ್ತೀವಿ ಆರು ಗಂಟೆ ಒಳಗಡೆ ಮಾಡ್ಕೊಬೋದು ಆಗತ್ತ ಹಂಗೆ ಕುಡಿದಿರ ಯಾರಾದರೂ ವಿಸರ್ಜನೆಗೆ ಬರ್ತಾರಾ ಕುಡಿದ್ರೆ ಶಕ್ತಿ ಬರೋದು ಕುಣಿಯೋಕ್ಕೆ ಅಂತ ಎಲ್ಲರಿಗೂ ಹೋಗ್ಬಿಟ್ಟಿದೆ ಈಗ ಕುಡಿದಿರೆ ಅಲ್ಲಿ ಗಣೇಶ ಹತ್ರ ಕುಣಿಯಕ್ಕಾಗಲ್ಲ ಕುಡಿದ್ರೆ